ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಜವಳಿಕಾಯಿ ಪಲಾವ್ ಮಾಡೋಣ. ಜವಳಿಕಾಯಿ ಪಲಾವ್ ಮಾಡಲಿಕ್ಕೆ ನಾವಿಲ್ಲಿ ಒಂದು 100 ಗ್ರಾಮ್ ಜವಳಿಕಾಯಿ ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿಟ್ಕೊಂಡಿದ್ದೇವೆ. ಹಾಗೆ ಒಂದು ಸಣ್ಣ ಪೀಸು ಕ್ಯಾರೆಟ್ ಕೂಡ ಕಟ್ ಮಾಡಿದ್ವಿ, ಸಣ್ಣ ಕ್ಯಾರೆಟು. ಹಾಗೆ ಒಂದು ಸಣ್ಣ ಆಲೂಗೆಡ್ಡೆ ತೊಗೊಂಡಿದ್ವಿ. ನಾನಿಲ್ಲಿ ಒಂದು ಗ್ಲಾಸು ರೈಸ್ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಹಾಕಲಿಕ್ಕೆ ಒಂದೆರಡು ಚಕ್ಕೆ, ಎರಡು ಏಲಕ್ಕಿ, ಸ್ವಲ್ಪ ಲವಂಗ, ಹಾಗೆ ಪೆಪ್ಪರ್, ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಒಂದು ಬೇ ಲೀವ್ಸ್ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡುವಂಥದ್ದು ಚೌಳಿಕಾಯಿ ಹಾಕ್ಬಿಟ್ಟು. ಬನ್ನಿ, ನಾವೀಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಹಾಗೆ ಮೊದಲಿಗೆ ನಾನೀಗ ಅಕ್ಕಿ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಟ್ಕೊಳ್ತೇನೆ. ಹಾಗೆ ಸಣ್ಣ ಮಿಕ್ಸಿ ಜಾರಲ್ಲಿ ಒಂದು 4 ಹಸಿರು ಮೆಣಸು ಹಾಕ್ಕೊಳ್ಳೋಣ. ಇದಕ್ಕೆ ಮಸಾಲೆಗೆ ಲೈಟಾಗಿ ಪೇಸ್ಟ್ ಮಾಡ್ತಾಯಿರೋದು. ಹಾಗೆ ಒಂದು ಸಣ್ಣ ಪೀಸು ಶುಂಠಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊಂಡಿರುವಂಥದ್ದು, ಒಂದು 3 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ, ಪೇಸ್ಟ್ ಮಾಡಿಟ್ಕೊಳ್ಳೋಣ. ಮಸಾಲೆಗೆ ರುಬ್ಕೊಂಡಿದ್ದೀವಿ. ಪಲಾವ್ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೇವೆ. 1 ಚಮಚ ತುಪ್ಪ ಹಾಕ್ಕೊಳ್ಳೋಣ. ಹಾಗೆ 3 ಚಮಚ ಎಣ್ಣೆ ಕೂಡ ಹಾಕ್ಕೊಳ್ಳೋಣ. ನಾವು ತೆಗೆದುಕೊಂಡಿರೋ ಒಂದೆರಡು ಏಲಕ್ಕಿ, ಒಂದೆರಡು ಮೂರು ಲವಂಗ, ಹಾಗೆ ಚಕ್ಕೆ ಪೀಸು ಹಾಕ್ಕೊಳ್ಳೋಣ. ಹಾಗೆ ಒಂದು ಎಲೆ ದಾಲ್ಚಿನ್ನಿ ಎಲೆ ಕೂಡ ಸೇರಿಸ್ಕೊಳ್ಳೋಣ. ಇದು ಫ್ರೈ ಆಗಿದೆ. ನಾವೀಗ ಒಂದು ಕಟ್ ಮಾಡಿಕೊಂಡಿರೋ ಒಂದು ನೀರುಳ್ಳಿ ಸೇರಿಸ್ಕೊಳ್ಳೋಣ. ಕರೆಂಟ್ ಬೇರೆ ಹೋಗ್ಬಿಟ್ಟು ಸ್ವಲ್ಪ ವಿಡಿಯೋ ಅಷ್ಟು ಕ್ಲಿಯರ್ ಬರಲಿಕ್ಕಿಲ್ಲ. ಹಾಗೆ ಈ ಗೋಡಂಬಿ ಕೂಡ ಸೇರಿಸ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಟೇಸ್ಟ್ ಚೆನ್ನಾಗಿರುತ್ತೆ ಹಾಕಿದರೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಹಾಗೆ ಕಟ್ ಮಾಡಿಕೊಂಡಿರುವ ಒಂದು ಟೊಮೆಟೊ ಕೂಡ ಸೇರಿಸ್ಕೊಳ್ಳೋಣ.
ಹಾಗೆ ನಾವು ರುಬ್ಕೊಂಡಿರುವ ಈ ಹಸಿರುಮೆಣಸು ಪೇಸ್ಟ್ ಕೂಡ ಹಾಕ್ಕೊಳ್ಳೋಣ. ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋಣ. ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾವೀಗ ಕಟ್ ಮಾಡ್ಕೊಂಡಿರೋ ತರಕಾರಿ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾವೀಗ ಒಂದು ಗ್ಲಾಸ್ ರೈಸ್ಗಾಗಿ 2 ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಇದೇ ಗ್ಲಾಸಲ್ಲಿ ತಗೊಂಡಿದ್ವಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಕಡಿಮೆ ಇದೆ. ಇದು ಕುದೀತಾ ಇದೆ. ನಾವೀಗ ರೈಸು ಸೇರಿಸ್ಕೊಳ್ಳೋಣ, ತೊಳೆದು ನೆನೆಸಿಟ್ಕೊಂಡಿರುವಂಥದ್ದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಲಿಡ್ ಹಾಕಿ 2 ವಿಷಲ್ ಹಾಕ್ಕೊಳ್ಳೋಣ.
ಈಗ 2 ವಿಷಲ್ ಆಗಿದೆ. ನಾವೀಗ ಗ್ಯಾಸ್ ಆಫ್ ಮಾಡಿ ಸ್ಟೀಮ್ ಹೋಗುವವರೆಗೆ ವೆಯ್ಟ್ ಮಾಡೋಣ. ಈಗ ಸ್ಟೀಮ್ ಎಲ್ಲ ಹೋಗಿದೆ, ನಾವು ನಿಧಾನಕ್ಕೆ ಲಿಡ್ ತೆಗೆಯೋಣ. ಸಿಂಪಲ್ಲಾಗಿ ಮಾಡಿರುವ ಜವಳಿಕಾಯಿ ಪಲಾವ್ ರೆಡಿಯಾಗಿದೆ ಸ್ನೇಹಿತರೆ. ಒಂದಿನ ಡಿಫ್ರೆಂಟಾಗಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಥವಾ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಕರೆಂಟ್ ಹೋಗಿದ್ದರಿಂದ ವಿಡಿಯೋ ಸ್ವಲ್ಪ ಬ್ಲರ್ ಆಗಿದೆ, ವಿಷಾದಿಸ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.